ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ, ವಿಷಯ ಗಣಿತ. 2008ಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ 20 ಲೆಕ್ಕಗಳು, ಉತ್ತರ ಹಾಗೂ ವಿವರಣೆ ಭಾಗ 1. ಅಂದರೆ 2008ಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆ, 2008ರದ್ದು ಮುಂಚೆನೇ ಗೊತ್ತಾಯ್ತಲ್ಲ, ಅದರಿಂದ ಒಂದಷ್ಟು 20 ಲೆಕ್ಕ ತೊಗೊಂಡಿದ್ದಾರೆ. ಅದರದ್ದು 20 ಲೆಕ್ಕಕ್ಕೆ ಉತ್ತರನೂ ಕೊಟ್ಟಿದ್ದಾರೆ ಮತ್ತು ವಿವರಣೆಯೂ ಕೊಟ್ಟಿದ್ದಾರೆ. ಅದರಲ್ಲಿ ಭಾಗ 1, ಮೊದಲನೇ ಪ್ರಶ್ನೆ 12 ಪ್ಲಸ್, ಇಲ್ಲಿ ನಾವು ಫಿಲಪ್ ಮಾಡಬೇಕು, ಇಲ್ಲಿ ಇದು ಫಿಲ್ ಮಾಡಬೇಕು, ಡಿವೈಡ್ ಬೈ 6 ಈಕ್ವಲ್ ಟು 13 1 divided by 6. ಆದರೆ ಈ ಬಾಕ್ಸ್ ಇದೆಯಲ್ಲ, ಇದರಲ್ಲಿ ಇರಬೇಕಾದ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಫಸ್ಟ್ ಕ್ವಶನ್ 12 ಪ್ಲಸ್ ಇಲ್ಲೆಷ್ಟು ಗೊತ್ತಿಲ್ಲ, ಗೊತ್ತಾಯ್ತಲ್ಲ, ಡಿವೈಡ್ ಬೈ 6 ಈಕ್ವಲ್ ಟು 13 1 divided by 6. ಈ ಎಡಭಾಗದಲ್ಲಿರೋದು ಬಲಭಾಗದಲ್ಲಿರೋದು ಎರಡು ಸಮ ಬರಬೇಕು. ಫಸ್ಟ್ ಏನು ಮಾಡೋಣ, ಇದನ್ನು ಮಲ್ಟಿಪ್ಲೈ ಮಾಡೋಣ, ಗೊತ್ತಾಯ್ತಲ್ಲ. ಗುಣಿಸಿದ್ರೆ 13 ಆರ್ಲಿ ಎಷ್ಟು ಬರುತ್ತೆ? 78 ಬರುತ್ತೆ. 13 ಆರ್ಲಿ 78. ಇಲ್ಲಿ ಮೇಲ್ಗಡೆ ಒಂದಿದೆಯಲ್ಲ, ಅದನ್ನು ಕೂಡಿದ್ರೆ 79 ಬರುತ್ತೆ. ಆ್ಯಡ್ ಮಾಡಿದರೆ 79. ಅಲ್ಲಿಗೆ ಇದು ಎಷ್ಟಾಗುತ್ತೆ? 79 ಡಿವೈಡೆಡ್ ಬೈ 6 ಅಂತ, ಗೊತ್ತಾಯ್ತಲ್ಲ. ಈಚೆ ಸೈಡ್ ಕೂಡ ಅದೇ ಬರಬೇಕು. 12 6 ಅಂತ, 12 ಆರ್ಲಿ ಅಂತ ಹೇಳಿದ್ರೆ ಎಷ್ಟು? 12 ಆರ್ಲಿ 72. ಬಟ್ 79 ಬರಬೇಕಾಗಿತ್ತು, 72 ಬಂದಿದೆ. ಇನ್ನೆಷ್ಟು ಮೇಲ್ಗಡೆದ್ದು ಕೂಡಬೇಕಾಗತ್ತೆ ಅಂದರೆ 9ರಲ್ಲಿ 2 ಕಳಿ ಬಂದರೆ ಎಷ್ಟು? 7. ಅಲ್ಲಿಗೆ ಇಲ್ಲಿ ನಾವು ಇದು 72 ಅಂದರೆ 12 ಪ್ಲಸ್ 7 ಡಿವೈಡೆಡ್ ಬೈ 6 ಅಂತ ಹಾಕ್ಕೊಂಡ್ರೆ, ಇದು 12 ಆರ್ಲಿ 72, ಗೊತ್ತಾಯ್ತಲ್ಲ, ಪ್ಲಸ್ 7 ಡಿವೈಡೆಡ್ ಬೈ 6 ಈಕ್ವಲ್ ಟು ಈ ಬಲಭಾಗದಲ್ಲಿ ಏನಿತ್ತು 13 1 6 ಅಂತಿತ್ತಲ್ಲ, ಇದನ್ನು ಹಾಗೆ ಬರೀರಿ. 72 ಪ್ಲಸ್ 7 ಅಂತ ಹೇಳಿದ್ರೆ 79 ಡಿವೈಡೆಡ್ ಬೈ 6 ಈಕ್ವಲ್ ಟು 79 ಡಿವೈಡೆಡ್ ಬೈ 6. ಅಲ್ಲಿಗೆ ನಾವು ಎಷ್ಟು ಇಲ್ಲಿ ಸೇರಿಸ್ಬೇಕು ಅಂದರೆ 7ನ್ನು ಸೇರಿಸ್ಬೇಕು ಅಷ್ಟೆ, ಇನ್ನೇನಿಲ್ಲ.
ಓಕೆ, ಸೊ ಉತ್ತರ 7, ಅಂದರೆ ಬಿದು ಆನ್ಸರ್ ಅಂತ. ಏಕೆಂದರೆ 12 ಪ್ಲಸ್ ಖಾಲಿ ಇದೆ ಪ್ಲೇಸ್ ಡಿವೈಡ್ ಬೈ 6 ಈಕ್ವಲ್ ಟು ಇದರಲ್ಲಿ ಪೂರ್ಣ ಸಂಖ್ಯೆ ಯಾವುದು? 12 ಇದೆ. ಇದು 13 ಆಗಬೇಕಾದ್ರೆ ಮತ್ತು ಅಂಶದಲ್ಲಿ ಶೇಷ 1 ಉಳಿಯಬೇಕಾದರೆ, ಅಂದರೆ ಇದು 12 ಇರೋದು 13 ಆಗಬೇಕು, ಇಲ್ಲಿ 12 ಇರೋದು 13 ಆಗಬೇಕಾಯ್ತಾ. ಆಮೇಲೆ ಶೇಷ ಇದೆಯಲ್ಲ, ಶೇಷ ಅಂದರೆ ರಿಮೈಂಡರ್, ಅದು 1 ಉಳಿಬೇಕು. ಅಂಶದಲ್ಲಿ 6ಕ್ಕಿಂತ 1 ಹೆಚ್ಚಿಗೆ ಅಂದರೆ 7 ಇರಬೇಕು. ಈ 6ರಲ್ಲಿ ಸೊ ಇದಕ್ಕಿಂತ ಒಂದು ಇಲ್ಲಿ ಜಾಸ್ತಿ ಇರಬೇಕು, ಗೊತ್ತಾಯ್ತಲ್ಲ? ಇಲ್ಲಿ ಒಂದಿದೆ ಅಲ್ವಾ, 6ರಲ್ಲಿ ಒಂದಿದೆ ಅಲ್ಲ, ಅದಕ್ಕಿಂತ ಜಾಸ್ತಿ ಇರಬೇಕು, ಅಂದರೆ 7 ಇರಬೇಕು. ವಿದ್ಯಾರ್ಥಿಯ ಬುದ್ಧಿಮಟ್ಟ ಮತ್ತು ತುಂಬ ಸೂಕ್ಷ್ಮವಾಗಿದ್ದಲ್ಲಿ ಈ ಉತ್ತರವನ್ನು ಹಾಗೆಯೇ ಯೋಚಿಸಿ ಈ ರೀತಿ ಸುಲಭವಾಗಿ ಕಂಡುಹಿಡಿಯಬಹುದು. ಅಂದರೆ ಇಲ್ಲಿ ನೋಡ್ಕೊಳ್ಳಿ, ಪೂರ್ಣ ಸಂಖ್ಯೆ ಯಾವುದು? ಇಲ್ಲಿ 12 ಇದೆ ಅಲ್ಲ, ಅದು 13 ಆಗಬೇಕು. ಓಕೆ, ಇಲ್ಲಿ ಶೇಷ ಇಲ್ಲಿ ಒಂದಿದೆ, ಗೊತ್ತಾಯ್ತಲ್ಲ? ಒಂದು ಉಳಿಬೇಕು ಅಂದರೆ 6ಕ್ಕಿಂತ ಹೆಚ್ಚಾಗಿರಬೇಕು. 6 ಪ್ಲಸ್ 1 ಅಂದರೆ 7, ಇದು 7 ಅಂತ ಆಗುತ್ತೆ, ಗೊತ್ತಾಯ್ತಲ್ಲ? 6ಕ್ಕಿಂತ ಜಾಸ್ತಿ ಇರಬೇಕು ಅಂದರೆ ಇಲ್ಲಿ 1 7 ಅಂತ. ಈಗ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿ ಬೇಗ ಉತ್ತರ ಕಂಡುಹಿಡಿಯಬಹುದು. ಹೇಗೆಂದರೆ 13 ಆರ್ಲಿ 72, ಸಾರಿ 13 ಆರ್ಲಿ 78, 78 1 79 ಡಿವೈಡೆಡ್ ಬೈ 6 ಆಗುತ್ತದೆ ಅಲ್ವಾ? ಇಲ್ಲಿ ಮತ್ತೆ ಇದನ್ನು ನೋಡಬೇಕು, 12 ಆರ್ಲಿ 72, ಇಲ್ಲಿ ಎಷ್ಟು ಹಾಕ್ಕೊಂಡ್ರೆ 79 ಆಗುತ್ತೆ ಅಂತ. ಸೊ ಅಲ್ಲಿಗೆ ಕ್ವಶನ್ ಮಾರ್ಕ್ ಈಕ್ವಲ್ ಟು 72ನೇ ಈ ಕಡೆ ಶಿಫ್ಟ್ ಮಾಡಿ, ಗೊತ್ತಾಯ್ತಲ್ಲ? ಕಳಿಸಿದ್ರೆ 79 ಮೈನಸ್ 72 ಅಂದರೆ 7. ಸೊ ಇಲ್ಲಿ ಬಾಕ್ಸ್ನಲ್ಲಿ 7ನಲ್ಲಿ ಇರಬೇಕಾದ ಸಂಖ್ಯೆ, ಈ ಬಾಕ್ಸಲ್ಲಿ ಇರಬೇಕಾದ ಸಂಖ್ಯೆ ಯಾವುದು ಅಂದರೆ 7. ಸೊ ಉತ್ತರ 7. Okay, thank you.